ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ವಿಸ್ಮಯ ಯೂಟ್ಯೂಬ್ ಚಾನಲ್. ನಾವು ನಿಮಗೆ ಇಲ್ಲಿವರೆಗೂ ಸುಮಾರು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ತೋರಿಸಿದ್ದೀವಿ. ಒಂದೊಂದು ದೇವಸ್ಥಾನದ ಕೂಡ ಒಂದೊಂದು ವಿಶೇಷತೆ ಇದೆ. ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವಂತಹ ದೇವಸ್ಥಾನ ಶ್ರೀ ಹಳಗುಣಿಕೆ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಕೂಡ ತುಂಬಾನೇ ವಿಶೇಷತೆ ಇದೆ. ಹಾಗಿದ್ರೆ ಈ ದೇವಸ್ಥಾನದ ಇತಿಹಾಸ, ಈ ದೇವಸ್ಥಾನ ವಿಶೇಷತೆಗಳು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ನಮ್ಮ ಚಾನಲ್ಗೆ ಒಂದ್ಸಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಪ್ರತಿ ವರ್ಷ ಯುಗಾದಿ ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೂ ಅಂದರೆ ಹದಿನೈದು ದಿವಸ ಈ ಊರಿಂದ ಯಾರೂ ಆಚೆ ಹೋಗೋಗಿಲ್ಲ. ನಾನು ಈ ದೇವಸ್ಥಾನಕ್ಕೆ ಹೋದಾಗ ನನಗೆ ಮೊದಲು ಸಿಕ್ಕಿದ್ದು ಗಿರಿಮಲ್ಲಪ್ಪ ಬೈಯೂರವ್ರಿಗೂ. ಅವರಿಗೂ ನಾನು ಇದೇ ಪ್ರಶ್ನೆ ಮಾಡಿದೆ.
ಹದಿನೈದು ದಿವಸ ಈ ಊರು ಬಿಟ್ಟು ಹೋಗಬಾರ್ದು ವರ್ಷಕ್ಕೆ ಅಂತ ಇದು ಪ್ರತೀತಿ ಇದೆ ಸರ್, ಅದ್ರ ಬಗ್ಗೆ ಏನಿದೆ ಸರ್ ಮಾಹಿತಿ ಹೇಳಿ ಸರ್.
ಸರ್, ನಮ್ಮ ಹಿಂದಿನ ಪದ್ಧತಿ ಪ್ರಕಾರ ನೋಡ್ಬೇಕು ಸರ್. ಈ ಹುಣ್ಣಿದಿ ಅಮಾವಾಸ್ಯೆ ಹುಣ್ಣಿ ಹಬ್ಬದ ದಿವಸ ಊರ ದೇವ್ರ ಒಳಗೆ ಗುಡಿ ಊರಂದ ದೇವ್ರ ಒಳಗೆ ಬರ್ತಾನೆ ರೀ. ಅಲ್ಲಿಂದ ಹುಣ್ಣಿ ಹುಣ್ಣಿ ದಿವಸ ದೇವರ ಊರಾಗ ಹೋಗ್ತಾನೆ ರೀ. ಆ ಪದ್ಧತಿನ ಹಿರಿಯ ಹಿರಿಯರ ಪ ಪೂರ್ವಿದ ಮಾಡ್ಕೊಂಬಂದ್ರಿ. ಯಾಕಂದ್ರೆ ಅದು ನಮ್ಮಲ್ಲಿ ದೇವರು ಒಂದು ಸಾಂಪ್ರದಾಯಿಕ ಪ್ರಕಾರ ಯಾರು ಹೆಣ್ಮಕ್ಳು ಇಲ್ಲಿದ್ದ ಹೋಗ್ಬಾರ್ದು, ಯಾರು ಊರಂತ ಆಚೆ ಹೋಗ್ಬಾರ್ದು ಅಂತ ಬದ ಬಂದಾರಿ. ಆ ಪ್ರಕಾರ ನಾವು ನಡ್ಕೊತ ಹೊಂಟಿದ್ದೇವೆ ರೀ. ಆಯ್ತಾ, ಇಲ್ಲಿ ದೇವಸ್ಥಾನ ಸ್ವಲ್ಪ ಪವಾಡ ಅದ ರೀ, ದೇವ್ರದ ದೇವ್ರದ್ದು ದೇವ್ರ ಭಕ್ತಿ ಪವಾಡ ಅದ ರೀ ಇಲ್ಲಿ. ಆದ ಕಾರಣ ಯಾರೂ ಇಲ್ಲಿ ಹೋಗೋದಿಲ್ಲ ರೀ. ವಿಶೇಷ ಹದಿನೈದು ದಿವಸ ನಮ್ಮಲ್ಲಿ ಬ್ರಾಹ್ಮಣ ಸಮಾಜದವರು ವಿಶೇಷ ಪೂಜೆ ಮಾಡ್ತಾರೆ. ಅದು ಹೆಂಗಂದ್ರೆ ಮೂರು ಹೊತ್ತು ಪೂಜೆ ಮಾಡ್ತಾರೆ, ಮಹಾಪೂಜೆ ಇರ್ತಾರೆ. ಆ ಹದಿನೈದು ದಿವಸ ಮ ಪ್ರಸಾದ ಇರ್ತಾರೆ ರೀ. ಎಲ್ಲರಿಗೆ ಬ್ರಾ ಭಕ್ತರಿಗೆ ಪ್ರಸಾದ ಕೊಡ್ತಾರೆ, ಪ್ರಸಾದ ಮಾಡ್ತಾರೆ.
ಸರ್, ಈಗ ಹದಿನೈದು ದಿವಸದಲ್ಲಿ ಯಾರಾದರೂ ಹೋದ್ರೆ ಕೆಡಕಾಗುತ್ತೆ ಅಂತ ಆ ಥರ ಏನಾದರೂ ಇದೆನಾ ಸರ್? ಆ ಥರ
ಆದರೂ ಆ ಬಾ ನಮ್ಮಲ್ಲಿ ಯಾರೂ ಹೋಗಿಲ್ಲ ರೀ. ಆದ್ರೆ ಇನ್ನೂ ವರ್ತನ ಯಾರೂ ಆಗಿಲ್ಲ ರೀ. ಅದು ಆತ ಹೇಳ್ತಾರೆ, ಯಾರೂ ಆಗಿಲ್ಲ ರೀ. ಅದು ಆ ತಂತ್ರ ಯಾರೂ ಹೋಗಿಲ್ಲ, ಆ ಭಾವನಕ್ಕೆ ಯಾರೂ ಹೋಗಿಲ್ಲ ಅವು.
ಅಲ್ಲಿ ಕೇವಲ ಹೆಣ್ಮಕ್ಳು ಮಾತ್ರ ಸರ್ ಅಥವಾ ಗಂಡಸರು ಕೂಡ ಹೋಗ್ಬಾರ್ದು, ಅದು ಯಾವ ಥರ ಇದೆ ಸರ್?
ಸರ ಹೆಣ್ಮಕ್ಳು ಹೋದ ಹೆಣ್ಮಕ್ಳಿಗೆ ಸಹ ಅನ್ವಯಿಸ್ತಾರೆ, ಗಂಡು ಮಕ್ಳು ಅನ್ವಯಿಸ್ತಾರೆ ಸರ್, ಇಬ್ಬರಿಗೆ ಅನ್ವಯಿಸ್ತಾರೆ.
ಹಾಂ
ಅವ್ರು ಹೆಚ್ಚು ಪಾಲ ಮೇಲೆ ಹೆಣ್ಮಕ್ಳಿಗೆ ಭಾವನೆ ಭಾಳ ರೀ, ಅವರಲ್ಲಿ ಭಾಳ ಭಕ್ತಿ ರೀ.
ಹಾಂ ಹಾಂ
ಅವರೇ ಅವರು ಎಲ್ಲಿ ಹೋಗೋದಿಲ್ಲ ರೀ ಅವ್ರು.
ಹಾಂ
ನಾ ಗಂಡು ಮಕ್ಕಳು ಹತ್ತು ಹೋಗಿ ಅವತ್ತೇ ಬರ್ತಾರೆ ಯಾರು ರೀ, ಆದ್ರೆ ಹೆಣ್ಮಕ್ಳು ಯಾರು ಹೋಗ್ರಿ ಎಲ್ಲಿ
ಹಾಂ ಹೆಣ್ಮಕ್ಳು ಒಟ್ಟು ಊರು ಬಿಟ್ಟೇ ಹೋಗಲ್ಲ ಹದಿನೈದು ದಿವಸ.
ಎಲ್ಲಿ ಹೋಗಲ್ಲ ಅವ್ರು, ಎಲ್ಲಿ ಹೋಗಲ್ಲ ರೀ.
ಸರಿ,
ಮುಂದೆ ನನಗೆ ಈ ಊರಿನ ಹಿರಿಯರಾದ ಸಂಗಪ್ಪ ಅವರು ಸಿಕ್ಕರು. ಸಂಗಪ್ಪ ಅವ್ರಿಗೂ ಕೂಡ ನಾನು ಇದನ್ನೇ ಪ್ರಶ್ನೆ ಮಾಡಿದೆ, ಸರ್ ಒಂದು ವೇಳೆ ಆ ಹದಿನೈದು ದಿವಸದಲ್ಲಿ ಹೊರಗಡೆ ಊರಿಂದ ಹೊರಗಡೆ ಹೋದರೆ ಕೆಡಕಾಗತ್ತಾ ಅಂತ. ಅವರು ಹೇಳಿದ್ರು,
ಹಿಂದಿನದು ಪಾಲಿಸೋತ್ ಬಂದಾರಿ, ಅದೇ ಪ್ರಕಾರ ಈಗ ಆಗಲ್ಲದ್ರು ಪಾಲಿಸ್ತೇವೆ ರೀ.
ಯಾವ ಥರ ಸರ್?
ಆ ಈ ಹದಿನೈದು ದಿವ್ಸ ನೋಡ್ರಿ, ಯಾರು
ಯಾವ ಥರ ಹೇಳ್ರಿ ಸರ್ ಅದು ಹದಿನೈದು ದಿವಸ? ಹಾಂ
ಈ ಉಗಾದಿ ಅಮಾವಾಸ್ಯೆ ಆದ ಮರುದಿನ ಪ್ರತಿಪದ ಬತ್ತಲ್ರಿ, ಅವತ್ತು ನಮ್ಮ ಪಲ್ಲಕ್ಕಿ ಉತ್ಸವ ಊರ ಮೆರವಣಿಗೆ ಮಾಡ್ಕೋತ ಆರತಿ ಸುಮಂಗಲರಿಂದ ಆರತಿ ತೊಗೊಂಡು ಇಲ್ಲಿ ಗುಡಿಗೆ ಬರ್ತಾರೆ.
ಹಾಂ ಹಾಂ
ಗುಡಿಗೆ ಬಂದು ಹನುಮಪ್ಪ ಇಲ್ಲಿ ವಸ್ತಿ ಹೊಡೆದ ಅಂದ್ರೆ ಮುಂದೆ ಪೌರ್ಣಿಮೆ ತನ ಅಂದ್ರೆ ಹುಣ್ಣಿಮೆ ತನ ರೀ ಸರ್.
ಹಾಂ
ಗುಡಿ ಇಲ್ಲಿ ಒಳಗೆ ಹೊರಗಿಂದ ಗುಡಿಯಾಗ ಬಂದಂದ್ರೆ ಹುಣ್ಣಿಮೆ ತನ ಊರಾಗ ಹೋಗಲ್ರಿ.
ಹಾಂ
ಆ ಪ್ರಕಾರ ಪಾಲಿಸ್ತಾರೆ. ಆ ಹಳ್ಯಾಗ ಪ್ರಸ್ಥಾನ ಇರ್ತಾರೆ, ದಿನಾಲು ಮೂರು ಹೊತ್ತು ಪೂಜೆ ಇರ್ತದೆ ರೀ, ಮಹಾಪೂಜೆ ಇರ್ತದೆ ರೀ ಅದು.
ಹಾಂ ಹಾಂ
ಅಂದ್ ಅಲಂಕಾರ ಮಾಡ್ತಾರೆ ದೇವ್ರಿಗೆ ರೀ.
ಹಾಂ
ಬ್ರಾಹ್ಮಣರೆಲ್ಲರೂ ದಿನಾಲು ಸಮಾರಾಧನೆ ಅಂತೇಳಿ ಪ್ರಸಾದ ರೀ, ಅವ್ರು ಸಾವಿರಾರು ಜನಕ್ಕೆ ಪ್ರಸಾದ ಹಾಕ್ತಾರೆ ರೀ.
ಹ್ಞೂ ಹ್ಞೂ
ಆ ನಂತರ ಇಲ್ಲಿ ಅವರಿಗೆಲ್ಲ ಇರ್ಲಿಕ್ಕೆ ಮಾಡ್ಲಿಕ್ಕೆ ಟಾಯ್ಲೆಟ ಕೋಲಿಗಳು ಎಲ್ಲ ಊರವರು ಹುಡುಗರೆಲ್ಲ ಸೌಕರ್ಯ ಮಾಡಿಕೊಟ್ಟಾರೆ ರೀ.
ಹ್ಞೂ ಹ್ಞೂ
ಅಗ್ದಿ ಅವ್ರಿಗೆ ನೀರಿಂದ ಯಾವುದೂ ಅಭಾವ ಇಲ್ಲ ರೀ.
ಅಂದರೆ ಹದಿನೈದು ದಿವಸ ಇಲ್ಲಿಂದ ಯಾರೂ ಹೊರಗಡೆ ಹೋಗಂಗೇ ಇಲ್ಲ.
ಹೊರಗಡೆ ಹೋಗಲ್ರಿ. ಯಾರೇ ನಮ್ಮ ಊರು ಹೆಣ್ಮಕ್ಳು ಹೊರಗೆ ಹೋಗ್ಬೇಕಾದ್ರೆ ಈ ಹಬ್ಬದ ದಿವ್ಸ ಇಲ್ಲಿ ಇರಬಾರ್ದು ರೀ ಅವರು.
ಹಾಂ ಓಕೆ ಹಾಂ ಹಾಂ
ಹಾಂ, ಹಬ್ಬದ ದಿವ್ಸ ಇಲ್ಲಿ ಇದ್ರಂದ್ರೆ ಪೌರ್ಣಿಮಾ ದಿನ ಇಲ್ಲಿ ಇರಬೇಕು ರೀ ಅವರು.
ಓಕೆ ಹಾಂ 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 ಹಾಂ
ಹಾಂ ರೀ, ಈ ಪ್ರಕಾರ ಪಾಲಿಸುವತ್ ಹಿರಿಯರು ಹೊಂಟಾರ ಸರ.
ಹಾಂ ಇದು ಸುಮಾರು ಎಷ್ಟು ವರ್ಷದಿಂದ ಈ ಥರ ಪಾಲಿಸ್ತಾ ಇದ್ರಿ ಸರ್?
ಮತ್ತು ಈಗಂತೂ ಈಗ ನಾವು ಪಾಲಿಸ್ಲಿಕ್ಕತ್ತು ನಮಗೆ ಗುರ್ತಿದ್ದುದು ನಾವು ಎಂದು ಹುಟ್ಟಿದೇವು ಅಂತ ಹಿಡಿದು ನನಗೀಗ ಎಪ್ಪತ್ತೆರಡು ಏಜ್ ರೀ.
ಹಾಂ ರೀ.
ಈಗ ನನಗೆ ಎಪ್ಪತ್ತೆರಡು ಏಜ್, ಇಲ್ಲಿ ತನಕ ನನಗೆ ಗುರ್ತದ ರೀ ಸರ್.
ಮುಂದೆ ನನಗೆ ಸಿಕ್ಕಿದ್ದು ಈ ಊರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀಲ್ ಕುಮಾರ್ ಬಿರಾದರ್ ಅವರು. ಸುನೀಲ್ ಕುಮಾರ್ ಬಿರಾದರ್ ಅವರಿಗೆ ನಾನು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ವಿಚಾರಿಸಿದೆ.
ಸರ್, ಈ ದೇವಸ್ಥಾನದ ಇತಿಹಾಸ ಏನಿದೆ ಸರ್? ಎಷ್ಟು ವರ್ಷದ ಪುರಾತನವಾದಂಥ ದೇವಸ್ಥಾನ ಇದು ಇರಬೇಕು?
ಇದು ಹಳೆಯ ಕಾಲದ ದೇವಸ್ಥಾನ ರೀ. ಹೆಚ್ಚು ಕಡಿಮೆ ಒಂದು ಸಾವಿರದ ಎರಡುನೂರು ಮುನ್ನೂರು ವರ್ಷಿನ ಹಳೆಯ ದೇವಾಲಯ ಇದು. ಈ ಆವಾಗಿನ ಹಿಡಿದು ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊತ ಬಂದಿದ್ದಾರೆ ರೀ. ಇತ್ತಿತ್ತಲಾಗಿ ಒಂದು ಮೂವತ್ತರಿಂದ ನಲ್ವತ್ತು ವರ್ಷ ಆಯಿತು ಇದು ಗುಡಿ ಸುಧಾರಿಸ್ ಸುಧಾರಣೆಯಲ್ಲಿ ಹಂತದಾಗ ಅದ ರೀ.
ಚಲನಚಿತ್ರ ನಿರ್ದೇಶಕ ಸುನೀಲ್ ಕುಮಾರ್ ದೇಸಾಯಿ ಅವರು ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಸಹಾಯ ಮಾಡಿದ್ದಾರೆ ಮತ್ತು ಅವರ ಯಶಸ್ಸಿಗೆ ಈ ದೇವಸ್ಥಾನ ಕಾರಣ ಅಂತ ಕೂಡ ಇಲ್ಲಿನ ಸ್ವಲ್ಪ ಜನ ಹೇಳ್ತಾರೆ. ಅವರು ಈ ಭಾಗಕ್ಕೆ ಬಂದಾಗೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ ಅಂತ ಜನ ಹೇಳಿದರು. ನಾನು ಇದನ್ನು ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಕೇಳಿದೆ.
ಸರ್, ಈಗ ನಾನು ಕೇಳ್ಪಟ್ಟಿದ್ದೆ ಸರ್, ಡೈರೆಕ್ಟರ್ ಅಂತ ಸುನೀಲ್ ಕುಮಾರ್ ದೇಸಾಯಿ ಅವರು ಈ ದೇವಸ್ಥಾನಕ್ಕೆ ಬಂದ ಮೇಲೆ ಒಳ್ಳೇದಾಗಿದೆ ಅಂತ ಆ, ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅವ್ರಿಗೆ ಅವರು ಈ ಗುಡಿ ಭಕ್ತರು ಇರೋದ್ರಿಂದ ಅವರು ಪ್ರತಿ ವರ್ಷವೂ ಈ ಗುಡಿಗೆ ಜಾತ್ರೆ ಟೈಮಲ್ಲಿ ಒಂದಿನ ಬಂದು ಎ ಒಂದು ದಿನ ಪೂರಾ ಡೇಯಲ್ಲಿ ಇದ್ದು ಇದರ ಗುಡಿ ಸೇವೆ ಮಾಡಿ ಹೋಗ್ತಾರೆ. ಅವರ ತಾಯಿ ಸ್ಮರಣಾರ್ಥ ಏನು ಮಾಡಿದಾರೆ, ಒಂದು ಮಂಗಲ ಕಾರ್ಯಾಲಯ ಆಟ ಭೋಜನಾಲಯ ಅಂಥೇಳಿ ಒಂದು ಮಾಡಿಕೊಟ್ಟಿದ್ದಾರೆ ರೀ ಅವರು.
ಅವ್ರು ಈ ದೇವಸ್ಥಾನಕ್ಕೆ ಬರೋದ್ರಿಂದನೇ ಒಳ್ಳೇದಾಗಿದೆ ಅಂತಾರೆ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈಗ ಅವರು ಇಲ್ಲಿ ಯಾರು ಬರ್ತಾರ ಅವ್ರು ಏನು ಬೇಡ್ಕೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದಾರೆ ರೀ. ಎಲ್ಲರೂ ಬರ್ತಾರೆ ಇಲ್ಲಿ, ಸುತ್ತಮುತ್ತ ಗ್ರಾಮ ಗ್ರಾಮದವರೆಲ್ಲರೂ ಬಂದು ಒಳ್ಳೇದಾಗಿದೆ ಅಂತ ಹೇಳಿ ಹೋಗ್ತಾರೆ ಈ ಗ್ರಾಮಕ್ಕೆ.
ನಮೋ ಆಂಜನೇಯಂ ನಮೋ ದಿವ್ಯಕಾಯಂ ನಮೋ ವಾಯುಪುತ್ರಂ.
ನಮಗೆ ಈ ದೇವಸ್ಥಾನವನ್ನು ಕವರ್ ಮಾಡಬೇಕಾದ್ರೆ ಅಣ್ಣಪ್ಪ ಶಿವಲಿಂಗಪ್ಪ ಅಧ್ಯಕ್ಷರು ವೀರಭದ್ರೇಶ್ವರ ಟೆಂಪಲ್ ಹೊರ್ತಿ ಮತ್ತು ಬಸವರಾಜ್ ಪತ್ತಾರ್ ಅವರು ಸಹಾಯ ಮಾಡಿದ್ದಾರೆ.
ನೋಡಿದ್ರಲ್ಲ ಹಳಗುಣಕಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.